ಮಾಡ್ತಾರೆ.
ಮತ್ತೆ ಹೆಂಗ್ರಿ ಮನೇಲಿ ವಾಶ್ರೂಮ್? ಯಾರ ಮನೇಲೂ ಇಲ್ವಾ?
ಯಾರ ಮನೇಲೂ ವಾಶ್ರೂಮ್ ಇಲ್ಲ ರೀ, ವಾಶ್ರೂಮ್ ಇಲ್ಲ, ಎಂಥದ್ದು ಇಲ್ಲ. ಆ ಪಬ್ಲಿಕ್ ಟಾಯ್ಲೆಟಲ್ಲಿ ಹೋಗಿ ಕಾಲು ಇಡೋಕ್ಕೂ ಆಗಿಲ್ಲ. ಮಕ್ಕಳು ಹೋದ್ರೆ ಹೆಂಗ್ ಜಾರ್ ಬೀಳ್ತಾರಂತ ಅದೊಂದು ಭಯ.
ಅಯ್ಯಯ್ಯೋ,
ನಾವು ಯಾರ ಹತ್ರ ಹೋಗಿ ಹೇಳೋಕ್ಕಾಗುತ್ತೆ? ಯಾರು ಬಂದು ನೀಟ್ ಮಾಡ್ಕೊಳ್ತಾರೆ? ಏನು ಮಾಡೋಕ್ಕಾಗಲ್ಲ.
ಓ ಹಂಗಾರೆ ಇಲ್ಲಿ ನೀವೇ ಎಮ್ ಎಲ್ ಎ, ನೀವೇ ಕೌನ್ಸಿಲರ್, ಎಲ್ಲ ನೀವೇ.
ಅಷ್ಟೇ, ಹಂಗೆ ಮಾಡಬೇಕಾಗಿರೋದು ಇವಾಗ.
ಹಾಂ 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 okay okay, thank you thank you. Yes ನೋಡಿ, ಗಮನಿಸ್ತಾ ಇದ್ದೀರಾ, ಇಲ್ಲಿ ಯಾರ ಮನೆಯಲ್ಲೂ ಕೂಡ ಶೌಚಾಲಯ ಇಲ್ಲ. ಇಲ್ಲೆಲ್ಲರೂ ಕೂಡ ನಾನು ಇದುವರೆಗೂ ಮನೆಗಳಲ್ಲಿ ಶೌಚಾಲಯ ಇದೆ, ಆದ್ರೆ ಒಂದು ಸಾರ್ವಜನಿಕ ಶೌಚಾಲಯ ಇದೆ ಅಂತ ಅನ್ಕೊಂಡಿದ್ದೆ. ಆದ್ರೆ ವಿಚಾರ ಸತ್ಯ ಏನ್ ಗೊತ್ತಾ, ಇಲ್ಲಿರೋ ಏರಿಯಾದಲ್ಲಿ ಯಾರ ಮನೇಲಿ ತುಂಬಾ ಕಮ್ಮಿ ಶೌಚಾಲಯ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಪಬ್ಲಿಕ್ ಟಾಯ್ಲೆಟ್ನೇ ಯೂಸ್ ಮಾಡೋದು, ಯಾರ ಮನೇಲೂ ಇಲ್ಲ. Okay okay. ಏನ್ರಿ ಮೇಡಮ್ ಅವ್ರ ನಿಮ್ಮ ಹೆಸರು?
ವೈದೇಹಿ ಅಂತ.
ವೈದೇಹಿ ಅವರೇ, ಬಂತ ಎರಡ್ ಸಾವಿರ ಶೌಚಾಲಯ?
ಇಲ್ಲ ಸರ್, ನಾನು ಏನೂ ಬಂದಿಲ್ಲ.
ಶೌಚಾಲಯ ಎಲ್ಲಿ ಬರುತ್ತೆ? ಇಲ್ಲೇ ಇರುತ್ತೆ ಅದು. ಹೆಂಗಿದೆ ನಿಮ್ ಬಾತ್ರೂಮು?
ಗಲೀಜಾಗಿದೆಯಲ್ಲ ಸರ್,
ಗಲೀಜಾಗಿದೆಯಲ್ಲ ಸರ್. ಹೆಂಗೆ M L A?
ಆಗಲ್ಲ, ಗೊತ್ತಿರಲ್ಲ.
M L A full fresh ಆಗಿದಾರಾ? ಹಾ ಬಿಡಿ, ಇವ್ರು ನಾಚ್ಕತ್ತಾರ. ನಮಸ್ಕಾರ ಸರ್, ಬನ್ನಿ. ಬಂದ್ ಗಂಡಸರು ಮಾತೇ ಆಡಲ್ಲ ಅಂತಾರೆ ಕಣಪ್ಪ, ಎಲ್ಲ ಹೆಂಗಸ್ರೇ ಮಾತಾಡ್ತಾರೆ. ಏನ್ ನಿಮ್ಮ ಹೆಸರು?
ಮಂಜುನಾಥ್ ಅಂದ್ಬಿಟ್ಟು.
ಮಂಜುನಾಥ್ ಅವ್ರೆ, ಹೆಂಗಿದೆ ನಿಮ್ದು ಬಾತ್ರೂಮ್, ಇದು ಟಾಯ್ಲೆಟ್ ರೂಮ್ ಎಲ್ಲ ಫ್ರೆಶ್ ಆಗಿದ್ಯಾ?
ಫ್ರೆಶ್ ಎಲ್ಲೇ ಸರ್ ಇದೆ, ಅವ್ರನ್ನೇ ಕರ್ಕೊಂಬಂದು ತೊಳಸ್ಬೇಕು ಈಗ.
ಘಮ ಘಮ ಅಂತದ?
ಘಮ ಘಮ ಅಂತತೆ.
ಅವ್ರನ್ನೇ ಕರ್ಕೊಂಬಂದು ತೊಳಸ್ಬೇಕು.
ಹೋಗ್ತಾಯ್ತಲ್ಲ, ಬರೀ ಗಲೀಜು ಅಂದರೆ ಗಲೀಜು. ಬರ್ತಾರೆ ಒಂದು ದಿವಸ ತೊಳಿತಾರೆ, ಆಮೇಲೆ ಹೋಯ್ತಾರೆ ಇರ್ತಾರೆ, ಯಾರೂ ಬಂದು ತೊಳೆಯಲ್ಲ.
ಎಲ್ಲ ನೀವು ನೀವೇ ನೋಡ್ಕೋಬೇಕು.
ನಾವು ನಾವೇ.
ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದೇ ಇಲ್ವಾ ಇಲ್ಲಿ?
ಬಿ ಬಿ ಎಂ ಪಿ ಅಧಿಕಾರಿ ಯಾರೂ ಬರ್ತಾ ಇಲ್ಲ. ಬರೋರು ನಾವು ದುಡ್ಡು ಕೊಟ್ಟರೆ ತೊಳಿತಾರೆ, ಇಲ್ಲಾಂದ್ರೆ ತೊಳೆಯೋದಿಲ್ಲ. ಕಾರ್ಪೊರೇಷನ್ ಅವರು ನಾವೇ ದುಡ್ಡು ಕೊಡೋದು, ದುಡ್ಡು ಕೊಟ್ಟು ನಾವು ತೊಳಿಸ್ತೀವಿ.
ಹಂಗೆ ಕಂಪ್ಲೇಂಟ್ನ ಬಿ ಬಿ ಎಂ ಪಿ ಅವ್ರು ನೋಡ್ಬೇಕಿದು, ಬಂದು ಕ್ಲೀನ್ ಮಾಡಬೇಕು, ಎಮ್ ಎಲ್ ಎ ವಿಚಾರಿಸ್ಕೋಬೇಕು.
ಹ್ಞೂ ಈ ಕಂಪ್ಲೇಂಟ್ ಯಾರ ಹತ್ರ ಮಾಡಬೇಕು?
ಎಲ್ಲ ಕ್ಷೇತ್ರದ ಮತದವನ್ನ ಪಡ್ಕೊಳ್ಳೋಂತ ಅವ್ರು ಜನರು ಸೇವೆ ಮಾಡೋರು, ಅವರು ಅವ್ರು ಆರಾಮಾಗಿರೋದಲ್ಲ. ಏನಂತೀರಾ?
ನಿಜ ನಿಜ.
ನಿಜ ಅಲ್ವಾ? ಬರಬೇಕು, ಕರಿಬೇಕು.
ಕೌನ್ಸಿಲರ್ ಇಲ್ಲಿ ಏರಿಯಾದಲ್ಲಿ ಇಲ್ಲ.
ಕೌನ್ಸಿಲರ್ ಇಲ್ಲ, ಚುನಾವಣೆ ಆಯ್ತಲ್ಲ, ಬಿ ಬಿ ಎಂ ಪಿ ಚುನಾವಣೆ ಇಲ್ಲ, ಇನ್ ಯಾವ ಕೌನ್ಸಿಲರ್ ಬಂದರು, ಎಲ್ಲಿಂದ ಬಂದರು? ಬರಲ್ಲ.
ಇಲ್ಲಿರೋ ಕೌನ್ಸಿಲರ್ ಇಲ್ಲಿ ಇಲ್ಲಿದ್ರು ಕೌನ್ಸಿಲರ್ ಇಲ್ಲಿದ್ರು ಕೌನ್ಸಿಲರು ಅವರು ತೀರೋಗ್ಬಿಟ್ರು.
ಈಗ ನೀವು ನೀವೇ ಕೌನ್ಸಿಲರ್ ಈಗ ನೀವೇ.
ಈಗ ಯಾರಿಲ್ಲ. ಈಗ ಅವ್ರು ಹೋದ್ಮೇಲೆ ಏರಿಯಾನೇ ಗಲೀಜಾಗೋಯ್ತು.
ಹಂಗೆ ಹಂಗಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಯಾರು ಬಂದಿಲ್ಲ.
ಹ್ಞೂ ಯಾರೂ ಬಂದಿಲ್ಲ.
ನೋಡಿ ನೋಡಿ, ಇದು ಯಾವ ರೀತಿಯಾದಂತ ಪರಿಸ್ಥಿತಿ ಇದೆ, ಹೆಂಗಿದೆ. ಅಜಯ್ ನಮಸ್ಕಾರ ಕಣಜಿ, ಏನ್ ನಿಮ್ಮ ಹೆಸರು?
ನಾಗಮ್ಮ.
ನಾಗಮ್ಮ.
ಹಾಂ,
ಬಂತ ಗೃಹಲಕ್ಷ್ಮಿ ಎರಡ್ ಸಾವಿರ ಎರಡ್ ಸಾವಿರ
ಏನು ಸರ್, ಯಾರು ತೊಳೆಯೋದಿಲ್ಲ.
ನಿಮ್ಗೆ ಎರಡ್ ಸಾವಿರ ಬಂತ ಹೇಳಿ ಫಸ್ಟು?
ಹಾಂ, ಬರ್ತದೆ.
ಎಷ್ಟು ತಿಂಗಳು ಬಂದಿದೆ?
ಒಂದು ಏಳು ಎಂಟು ತಿಂಗಳಂಗೆ ಬರ್ತದೆ.
ಈಗ ಎಷ್ಟು ತಿಂಗಳಿಂದ ಬಂದಿಲ್ಲ?
ನಾಲ್ಕು ತಿಂಗಳಿಂದ ಬಂದಿಲ್ಲ.
ನೆನ್ನೆ ಮೊನ್ನೆ ಬಂದಿರ್ಬೇಕಲ್ಲ?
ಬಂದಿದೆ, ನಾನು ಹೋಗಿ ತೆಗ್ದಿಲ್ಲ.
ಹೌದಾ? ಓ ಆಯ್ತು. ಈಗ ಈಗ ನಿಮ್ ಶೌಚಾಲಯ ಹೆಂಗಿದೆ?
ಅಯ್ಯೋ, ನಮ್ಮ ಚೌತನ ನಾಶನ ಮಾಡ್ಬಿಟ್ಟವ್ರೆ. ಇಲ್ಲಿ ಕೌನ್ಸ್ಲರ್ ತೀರೋಗ್ಬಿಟ್ರು. ಎಲ್ಲ ನಮ್ಮ ಕೌನ್ಸ್ಲರ್ನ ಸಾಯ್ಸಾಕ್ಬಿಟ್ರು.
ಹಂಗೆಲ್ಲ ಹಂಗೆಲ್ಲ ಬೇಡ ಅಮ್ಮ. ಅಲ್ಲ, ದುಃಖ ಇದೆ, ದುಃಖ ಇದೆ.
ಇರೋದು ಹೇಳ್ತೀನಿ, ದೇವ್ರು ಅವರು ಅವ್ರು ಹೋಗ್ಬಿಟ್ಮೇಲೆ ನಾಶನ ಮಾಡಿಬಿಟ್ರು. ಬಾತ್ರೂಮ್ ತೊಳೆಯೋದಿಲ್ಲ, ಏನು ತೊಳೆಯೋ. ನಾವು ಎಲ್ಲರ ಹತ್ರ ಐದು ರೂಪಾಯಿ ಹತ್ತು ರೂಪಾಯಿ ಕೇಳಿ ಕೊಟ್ರೆ ಬಾತ್ರೂಮ್ ತೊಳೆಯಕ್ಕೆ ಇಕ್ತೀವಿ ಅಷ್ಟೇ.
ಯಾವ ಅಧಿಕಾರಿಗಳು ಬಂದಿಲ್ಲ ಇಲ್ಲಿ.
ಯಾ ಅದಕ್ಕೆ ಯಾರು ಯಾವನು ಬಂದಿಲ್ಲ. ಬಿದ್ದೋಗ್ಬಿಡ್ತಾರೆ, ಎಷ್ಟು ಮಕ್ಕಳು ಬಿದ್ದೋಗ್ಬಿಡ್ತಾರೆ ವಯಸ್ಸಾಗ್ಬಿಟ್ಟು. ಅಲ್ಲಿ ಇರೋರೆಲ್ಲ ವಯಸ್ಸಾಗ್ಬಿಟ್ಟೈತೆ, ತುಂಬ ಒಂದು ನೂರು ವಯಸ್ಸು ಇದ್ರಂಗೆ ಇದ್ದಾರೆ. ಅವ್ರನ್ನ ಹಂಗೆ ಕಾಲು ಉಣ್ಕೊಂಡು ಹೋಯ್ತಾರೆ ಆ ಬಾತ್ರೂಮಲ್ಲಿ. ಅಲ್ಲಿ ಎಲ್ಲ ಬಾತ್ರೂಮ್ ಇಲ್ಲ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಜಗನ್ ಸರ್. ಜಗನ್.
ಜಗನ್. ಏನಪ್ಪ ಇದು ನಿನ್ ಜಗತ್ತು? ಇದು ಯಾವ ತರ ಜಗತ್ತಿದು?
ಏನು ಜಗತ್,
ಸೌಂದರ್ಯ ಜಗತ್ತಾ, ಸ್ವರ್ಗದ ಜಗತ್ತಾ, ನರಕದ ಜಗತ್ತಾ?
ಯಾವ ಜಗತ್ತಿಲ್ಲ ಸರ್ ಇದು. ಸುಮ್ಮನೆ ಬೇಕಾಬಿಟ್ಟಿ ಆಗಿದೆ ಸರ್ ಇದು ಕೆಲಸ.
ಬೇಕಾಬಿಟ್ಟಿ. ಈಗ ನಾವು ಜನರ ಸಮಸ್ಯೆ ಕೇಳಕ್ ಬಂದಿದ್ವಿ.
ಹೇಳಿ ಸರ್.
ನಿಮ್ಮ ಏರಿಯಾದಲ್ಲಿ ಏನೇನ್ ಸಮಸ್ಯೆ? ಆಟೋ ಓಡಿಸ್ತೀವಿ, ಕರೆಕ್ಟಾ?
Correct sir.
ಕರೆಕ್ಟಾ? ಆಟೋ ಓಡಿಸೋನ್ಗ ಎಲ್ಲ ಡ್ರೈವರ್ಗಳಿಗೆ ಇಡೀ ಊರಿನ ಕಷ್ಟನೇ ಗೊತ್ತಿರ್ತದೆ, ಇಡೀ ಊರಿನ ಪ್ರಾಬ್ಲಮ್ಸ್.
ತುಂಬ ಗೊತ್ತಾಗುತ್ತೆ ಸರ್ ಎಲ್ಲ. ಹ್ಞೂ, ತುಂಬ ಎಲ್ಲ ಗೊತ್ತಾಗುತ್ತೆ
ನೀವು ಹೋಗೋ ದಾರಿಗಳಲ್ಲಿ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ಗಳು ಈ ಬೆಂಗಳೂರಲ್ಲಿ ನೋಡ್ತಾ ಇದೀರಿ ನೀವು?
ಸರ್. ನಮ್ಮ ಏರಿಯಾದ ಫುಲ್ ಅದು ಬಾತ್ರೂಮ್ ಕ್ಲೀನ್ ಮಾಡ್ಬೇಕು ಸರ್ ಅದು.
ಹಾಂ
ಮತ್ತೆ ಎಲ್ಲ ಅದೇ ಒಂದೇ.
ಹ್ಮ್
ಮತ್ತು ತುಂಬ ಇಷ್ಟಪಟ್ಟ ಕಷ್ಟಗೆಲ್ಲ ಬರ್ತದೆ ಯಾರು ಇಲ್ಲ ಸರ್, ಬರಲ್ಲ ಸರ್.
ನೀರು ಟೈಮ್ ಟೈಮಿಗೆ ಬರ್ತಾ ಇದೆಯಾ ನೀರು? ಮತ್ತೆ ಅದೊಂದೇ ಅಂತ ಹೇಳ್ತಿದ್ದೀರಾ?
ಅದೊಂದು ಏನಿಲ್ಲ ಸರ್,
ಮೋರಿ ವ್ಯವಸ್ಥೆ ಇದೆಯಾ? ಆ ಮತ್ತೆ ಅದೊಂದೇ ಅಂತ ಹೇಳ್ತಾ ಇದ್ದೀರಾ? ಆ ಕಸ ಚೆನ್ನಾಗಿದ್ಯಾ? ಆ ಮತ್ತೆ ಒಂದೇ ಅಂತ ಹೇಳ್ತಾ ಇದ್ದೀರಾ?
ಏನು ಚೆನ್ನಾಗಿಲ್ಲ ಸರ್ ಅದು. ಮೂರು ದಿನ ಕಸ ಹಾಕ್ತಾರೆ ಸರ್ ಅಲ್ಲಿ.
ಹಾ
ಮೂರು ದಿನ ನಾಲ್ಕು ಸತಿ ಒಂದು ಕಸ ಹಾಕ್ತಾರೆ ಅಲ್ಲಿ ಅಷ್ಟೇ.
ಹಾ ಅಷ್ಟೇ. ಹ್ಮ್ ಮತ್ತೆ ಬೇರೆ
ಬೇರೆ ಅಷ್ಟೇ ಸರ್. ಒಂದು ಬಾತ್ರೂಮ್ ಒಂದು ಕ್ಲೀನ್ ಮಾಡಬೇಕು.
ಎಷ್ಟು ಮನೆ ಇದಾವಿಲ್ಲಿ?
ಇಲ್ಲಿದೆ ಸರ್ ಒಂದು, ಇಲ್ಲಿದೆ ಒಂದು ಐನೂರು ಮನೆಗಳು ಒಳಗಡೆ ಅಷ್ಟೇ.
ಓಕೆ ಓಕೆ ಓಕೆ, ಆಯ್ತು ಆಯ್ತು. ಓ ಅಜ್ಜಿ, ಏನಜ್ಜಿ, ಏನ್ ನಿಮ್ಮ ಹೆಸರು?
ನಾರಾಯಣಮ್ಮ.
ನಾರಾಯಣಮ್ಮ. ಓಹೋ, ನಾರಾಯಣ ನಾರಾಯಣ. ಬಂತ ಪಿಂಚಣಿ ದುಡ್ಡು?
ಇನ್ನೂ ಬಂದಿಲ್ಲಪ್ಪ.
ಅಯ್ಯೋ ಅಷ್ಟಪ್ಪ,
ಇಲ್ಲಪ್ಪ, ಹೋಗಲಿಲ್ಲ.
ಎಷ್ಟು ದುಡ್ಡು ಬರಬೇಕು?
ಇಪ್ ಸಾವಿರ ಇನ್ನೂರು ಕೊಡ್ತಾರೆ.
ಬರ್ಲಿಲ್ವಾ ಅದು? ಎಷ್ಟು ತಿಂಗಳಾತು ಬಂದು?
ಇಲ್ಲಪ್ಪ, ಕೊಡ್ತಾರೆ, ಇಲ್ಲ ಸುಳ್ಳು ಹೇಳ್ಬಾರ್ದು.
ಅಲ್ಲ, ಎಷ್ಟು ಈಗ ಈಗ ಎಷ್ಟು ತಿಂಗಳಿಂದ ಬಂದಿಲ್ಲ?
ಈಗ ಎರಡು ತಿಂಗ್ಳು.
ಎರಡು ತಿಂಗಳಿಂದ ಬಂದಿಲ್ವಾ? ಎರಡ್ ಸಾವಿರ ರೂಪಾಯಿ ದುಡ್ಡು, ಎರಡ್ ಸಾವಿರ ರೂಪಾಯಿ ದುಡ್ಡು ಅದು ಬರ್ತಿಲ್ವಾ?
ನಾಳೆ ಹೋಯ್ತೀನಿ. ಇಲ್ಲ, ಕೊಡು
ಎಷ್ಟು ತಿಂಗಳಿಂದ ಬರ್ತಿಲ್ಲ?
ಹೇಳಕ್ಕೆ ಬರಲೇ ಇಲ್ಲ, ನಾವು ಈಸ್ಕೊನೇ ಇಲ್ಲ.
ಬರ್ಲೇ ಇಲ್ವಾ? ಆಯ್ತು ಅಜ್ಜಿ, ಆರಾಮಾಗಿರಿ. ಆ
ಇದು ಮಾಡ್ತಾರೆ.
ಮತ್ತೆ ಹೆಂಗ್ರಿ ಮನೇಲಿ ವಾಶ್ರೂಮ್ ಯಾರ ಮನೇಲೂ ಇಲ್ವಾ?
ಯಾರ ಮನೇಲೂ ವಾಶ್ರೂಮ್ ಇಲ್ಲ ರೀ, ವಾಶ್ರೂಮ್ ಇಲ್ಲ, ಎಂಥದ್ದು ಇಲ್ಲ. ಆ ಪಬ್ಲಿಕ್ ಟಾಯ್ಲೆಟಲ್ಲೂ ಕಾಲು ಇಡೋಕ್ಕೂ ಆಗಿಲ್ಲ. ಮಕ್ಕಳು ಹೋದ್ರೆ ಹೆಂಗ್ ಜಾರ್ ಬೀಳ್ತಾರಂತ ಅದೊಂದು ಭಯ.
ಅಯ್ಯಯ್ಯೋ,
ನಾವು ಯಾರ ಹತ್ರ ಹೋಗಿ ಹೇಳೋಕ್ಕಾಗುತ್ತೆ? ಯಾರು ಬಂದು ನೀಟ್ ಮಾಡ್ಕೊಳ್ತಾರೆ? ಏನು ಮಾಡೋಕ್ಕಾಗಲ್ಲ,
ಓ ಹಂಗಾರೆ ಇಲ್ಲಿ ನೀವೇ ಎಮ್ ಎಲ್ ಎ, ನೀವೇ ಕೌನ್ಸಿಲರ್, ಎಲ್ಲ ನೀವೇ.
ಅಷ್ಟೇ. ಹಂಗೆ ಮಾಡಬೇಕಾಗಿರೋದು ಇವಾಗ.
Okay okay, thank you thank you. Yes ನೋಡಿ, ಗಮನಿಸ್ತಾ ಇದ್ದೀರಾ, ಇಲ್ಲಿ ಯಾರ ಮನೆಯಲ್ಲೂ ಕೂಡ ಶೌಚಾಲಯ ಇಲ್ಲ. ಇಲ್ಲೆಲ್ಲರೂ ಕೂಡ, ನಾನು ಇದುವರೆಗೂ ಮನೆಗಳಲ್ಲಿ ಶೌಚಾಲಯ ಇದೆ, ಆದ್ರೆ ಒಂದು ಸಾರ್ವಜನಿಕ ಶೌಚಾಲಯ ಇದೆ ಅಂತ ಅನ್ಕೊಂಡಿದ್ದೆ. ಆದ್ರೆ ವಿಚಾರ ಸತ್ಯ ಏನ್ ಗೊತ್ತಾ, ಇಲ್ಲಿರೋ ಏರಿಯಾದಲ್ಲಿ ಯಾರ ಮನೇಲಿ ತುಂಬಾ ಕಮ್ಮಿ ಶೌಚಾಲಯ ಇಲ್ಲ. ಸೊ ಹಾಗಾಗಿ ಎಲ್ಲರೂ ಪಬ್ಲಿಕ್ ಟಾಯ್ಲೆಟ್ನೇ ಯೂಸ್ ಮಾಡೋದು, ಯಾರ ಮನೇಲೂ ಇಲ್ಲ. ಓಕೆ ಓಕೆ, ಏನ್ರಿ ಮೇಡಮ್ ಅವ್ರ ನಿಮ್ಮ ಹೆಸರು?
ವೈದೇಹಿ ಅಂತ.
ವೈದೇಹಿ ಅವರೇ, ಬಂತ ಎರಡ್ ಸಾವಿರ?
ಇಲ್ಲ ಸರ್, ನಾನು ಏನೂ ಬಂದಿಲ್ಲ.
ಶೌಚಾಲಯ? ಶೌಚಾಲಯ ಎಲ್ಲಿ ಬರುತ್ತೆ? ಇಲ್ಲೇ ಇರುತ್ತೆ ಅದು. ಹೆಂಗಿದೆ ನಿಮ್ ಬಾತ್ರೂಮು?
ಗಲೀಜಾಗಿದೆಯಲ್ಲ ಸರ್.
ಗಲೀಜಾಗಿದೆಯಲ್ಲ ಸರ್. ಹೆಂಗೆ M L A?
ಆಗಲ್ಲ, ಗೊತ್ತಿರಲ್ಲ.
M L A full fresh ಆಗಿದಾರಾ? ಹಾ ಬಿಡಿ, ಇವ್ರು ನಾಚ್ಕತ್ತಾರ. ನಮಸ್ಕಾರ ಸರ್, ಬನ್ನಿ. ಬಂದ್ ಗಂಡಸರು ಮಾತೇ ಆಡಲ್ಲ ಅಂತಾರೆ ಕಣಪ್ಪ, ಎಲ್ಲ ಹೆಂಗಸ್ರೇ ಮಾತಾಡ್ತಾರೆ. ಏನ್ ನಿಮ್ಮ ಹೆಸರು?
ಮಂಜುನಾಥ್ ಅಂದ್ಬಿಟ್ಟು.
ಮಂಜುನಾಥ್ ಅವರೇ, ಹೆಂಗಿದೆ ನಿಮ್ದು ಬಾತ್ರೂಮ್, ಇದು ಟಾಯ್ಲೆಟ್ ರೂಮ್ ಎಲ್ಲ ಫ್ರೆಶ್ ಆಗಿದೆಯಾ?
ಫ್ರೆಶ್ ಎಲ್ಲೇ ಸರ್ ಇದೆ, ಅವ್ರನ್ನೇ ಕರ್ಕೊಂಬಂದು ತೊಳಸ್ಬೇಕು ಈಗ.
ಘಮ ಘಮ ಅಂತದ?
ಘಮ ಅಂತತೆ.
ಅವ್ರನ್ನೇ ಕರ್ಕೊಂಬಂದು ತೊಳಸ್ಬೇಕು.
ಆಯ್ತಲ್ಲ, ಬರೀ ಗಲೀಜು ಅಂದ್ರೆ ಗಲೀಜು. ಬರ್ತಾರೆ ಒಂದ್ ದಿವಸ ತೊಳಿತಾರೆ, ಆಮೇಲೆ ಹೋಯ್ತಾರೆ ಇರ್ತಾರೆ, ಯಾರು ಬಂದು ತೊಳೆಯಲ್ಲ.
ಎಲ್ಲ ನೀವು ನೀವೇ ನೋಡ್ಕೋಬೇಕು.
ನಾವು ನಾವೇ.
ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದೇ ಇಲ್ವಾ ಇಲ್ಲಿ?
ಬಿ ಬಿ ಎಂ ಪಿ ಅಧಿಕಾರಿ ಯಾರು ಬರ್ತಾ ಇಲ್ಲ. ಬರೋರು ನಾವು ದುಡ್ಡು ಕೊಟ್ರೆ ತೊಳಿತಾರೆ, ಇಲ್ಲಾಂದ್ರೆ ತೊಳೆಯೋದೇ ಇಲ್ಲ. ಕಾರ್ಪೊರೇಷನ್ ಅವರು ನಾವೇ ದುಡ್ಡು ಕೊಡೋದು, ದುಡ್ಡು ಕೊಟ್ಟು ನಾವು ತೊಳಸ್ತೀವಿ.
ಹಂಗೆ ಕಂಪ್ಲೇಂಟ್ನ ಬಿ ಬಿ ಎಂ ಪಿ ಅವ್ರು ನೋಡ್ಬೇಕಿದು, ಬಂದು ಕ್ಲೀನ್ ಮಾಡಬೇಕು, ಎಮ್ ಎಲ್ ಎ ವಿಚಾರಿಸ್ಕೋಬೇಕು.
ಹ್ಞೂ ಈ ಕಂಪ್ಲೇಂಟ್ ಯಾರ ಹತ್ರ ಮಾಡ್ಬೇಕು?
ಎಲ್ಲ ಕ್ಷೇತ್ರದ ಮತದವನ್ನ ಪಡ್ಕೊಳ್ಳೋಂತ ಅವ್ರು ಜನರು ಸೇವೆ ಮಾಡೋರು, ಅವರು ಅವ್ರು ಆರಾಮಾಗಿರೋದಲ್ಲ. ಏನಂತೀರಾ?
ನಿಜ ನಿಜ.
ನಿಜ ಅಲ್ವಾ? ಬರಬೇಕು, ಕರಿಬೇಕು.
ಕೌನ್ಸಿಲರ್ ಇಲ್ಲಿ
ಕೌನ್ಸಿಲರ್ ಇಲ್ಲ, ಚುನಾವಣೆ ಆಯ್ತಲ್ಲ, ಬಿ ಬಿ ಎಂ ಪಿ ಚುನಾವಣೆ ಇಲ್ಲ, ಇನ್ ಯಾವ ಕೌನ್ಸಿಲರ್ ಬಂದರು, ಎಲ್ಲಿಂದ ಬಂದರು? ಬರಲ್ಲ.
ಇಲ್ಲಿರೋ ಕೌನ್ಸಿಲರ್ ಇಲ್ಲಿ ಇಲ್ಲಿದ್ರು ಕೌನ್ಸಿಲರ್ ಇಲ್ಲಿದ್ರು ಕೌನ್ಸಿಲರು ಅವರು ತೀರೋಗ್ಬಿಟ್ರು.
ಈಗ ನೀವು ನೀವೇ ಕೌನ್ಸಿಲರ್, ಈಗ ನೀವೇ
ಈಗ ಯಾರಿಲ್ಲ. ಈಗ ಅವ್ರು ಹೋದ್ಮೇಲೆ ಏರಿಯಾನೇ ಗಲೀಜಾಗೋಯ್ತು.
ಹಂಗೆ ಹಂಗಾರೆ ಬಿ ಬಿ ಎಂ ಪಿ ಅಧಿಕಾರಿಗಳು ಯಾರು ಬಂದಿಲ್ಲ.
ಹ್ಞೂ ಯಾರೂ ಬಂದಿಲ್ಲ.
ನೋಡಿ ನೋಡಿ, ಇದು ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ, ಹೆಂಗಿದೆ. ಅಜಯ್ ನಮಸ್ಕಾರ ಕಣಜಿ, ಏನ್ ನಿಮ್ಮ ಹೆಸರು?
ನಾಗಮ್ಮ.
ನಾಗಮ್ಮ.
ಹಾಂ,
ಬಂತ ಗೃಹಲಕ್ಷ್ಮಿ ಎರಡ್ ಸಾವಿರ ಎರಡ್ ಸಾವಿರ
ಏನು ಸರ್, ಯಾರು ತೊಳೆಯೋದಿಲ್ಲ.
ನಿಮ್ಗೆ ಎರಡ್ ಸಾವಿರ ಬಂತ ಹೇಳಿ ಫಸ್ಟು?
ಹಾಂ, ಬರ್ತದೆ.
ಎಷ್ಟು ತಿಂಗಳು ಬಂದಿದೆ?
ಒಂದು ಏಳು ಎಂಟು ತಿಂಗಳಾಗ ಬರ್ತದೆ.
ಈಗ ಎಷ್ಟು ತಿಂಗಳಿಂದ ಬಂದಿಲ್ಲ?
ನಾಲ್ಕು ತಿಂಗಳಿಂದ ಬಂದಿಲ್ಲ.
ನೆನ್ನೆ ಮೊನ್ನೆ ಬಂದಿರ್ಬೇಕಲ್ಲ?
ಬಂದಿದೆ, ನಾನು ಹೋಗಿ ತೆಗ್ದಿಲ್ಲ.
ಹೌದಾ? ಓ ಆಯ್ತು. ಈಗ ಈಗ ನಿಮ್ ಶೌಚಾಲಯ ಹೆಂಗಿದೆ?
ಅಯ್ಯೋ, ನಮ್ಮ ಚೌತನ ನಾಶನ ಮಾಡ್ಬಿಟ್ಟವ್ರೆ. ಇಲ್ಲಿ ಕೌನ್ಸ್ಲರ್ ತೀರೋಗ್ಬಿಟ್ರು, ಎಲ್ಲ ನಮ್ಮ ಕೌನ್ಸ್ಲರ್ನ ಸಾಯ್ಸಾಕ್ಬಿಟ್ರು.
ಹಂಗೆಲ್ಲ ಹಂಗೆಲ್ಲ ಬೇಡ ಅಮ್ಮ. ಅಲ್ಲ, ದುಃಖ ಇದೆ, ದುಃಖ ಇದೆ.
ಇರೋದು ಹೇಳ್ತೀನಿ, ದೇವ್ರು ಅವರು. ಅವ್ರು ಹೋಗ್ಬಿಟ್ಮೇಲೆ ನಾಶನ ಮಾಡಿಬಿಟ್ರು. ಬಾತ್ರೂಮ್ ತೊಳೆಯೋದಿಲ್ಲ, ಏನು ತೊಳೆಯೋ. ನಾವು ಎಲ್ಲರ ಹತ್ರ ಐದು ರೂಪಾಯಿ ಹತ್ತು ರೂಪಾಯಿ ಕೇಳಿ.